ಸರ್, ಅದೇ ಈಗ ಧರ್ಮಸ್ಥಳದಲ್ಲಿ ನಡೆಯುತ್ತಿರ್ತಕ್ಕಂಥ SIT ತನಿಖೆಯ ಈವರೆಗೆ ಆಗಿರ್ತಕ್ಕಂಥ ವರದಿಯನ್ನು ಬಿಡುಗಡೆಗೊಳಿಸಬೇಕು ಅಂತೇಳಿ ಒತ್ತಾಯ ಕೇಳಿ ಬರ್ತಾ ಇದೆ.
ನೋಡಿ, ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ, ಯಾವುದೇ ಒತ್ತಡಕ್ಕೆ ಮಣಿಯದೆ ನಿಜಾಂಶವನ್ನು ಪತ್ತೆ ಹಚ್ಚೋದಕ್ಕೆ SIT ಅವರು ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸೋಮವಾರ ಗೃಹ ಸಚಿವರು ಸದನದ ಉತ್ತರ ಕೊಡ್ತಾರೆ. ಆ ಉತ್ತರದಲ್ಲಿ ಎಲ್ಲ ವಿಷಯಗಳು ಹೊರಗೆ ಬರ್ತದೆ. ಸದನ ಈಗ ನಡೀತಾ ಇದೆ. ಸೊ ಅದ್ರ ಮಧ್ಯದಲ್ಲಿ ನಾನು ಏನು ಬೇರೆ ಹೇಳೋಕೆ ಹೋಗೋದಿಲ್ಲ. ಸೋಮವಾರ ಉತ್ತರ ಕೊಡ್ತಾರೆ. ಆದರೆ ನಮ್ಮ ಉದ್ದೇಶ ನಿಜಾಂಶ ಸತ್ಯ ಹೊರಗೆ ಬರಬೇಕು. ಯಾವುದೇ ಆಪಾದನೆ ಇದ್ದರೆ ಅದನ್ನು ಯಾವ ರೀತಿಯಾಗಿ ಅದಕ್ಕೆ ತನಿಖೆ ಆಗಬೇಕಾಗಿತ್ತು ಅದನ್ನೆಲ್ಲ ಅವರು ಮಾಡಿದ್ದಾರೆ, ಮಾಡಿಸ್ತಾ ಇದ್ದಾರೆ. ಮುಂದೆ ಏನು ಮಾಡಬೇಕು ಅಂತ ಕೂಡ ಅವ್ರು ತೀರ್ಮಾನ ಮಾಡ್ತಾರೆ.
ಆಮೇಲೆ ಇದರಲ್ಲಿ ಈ ಕಂಪ್ಲೇನೆಂಟ್ ವಿಟ್ನೆಸ್ ಸಹಿತ ಒಂದೊಂದು ಯಾವ್ದು ರಾಷ್ಟ್ರೀಯ ವಾಹಿನಿಗೆ ಇಂಟರ್ವ್ಯೂ ಕೊಟ್ಬಿಟ್ಟು, ಅಂದರೆ basically revealing his own identity, ಅಂದರೆ ಅವ್ರ ವಿಟ್ನೆಸ್ ಪ್ರೊಟೆಕ್ಷನ್ ನಡೀತಾ ಇದೆ ಇದರಲ್ಲೂ.
ಅದು
ಆಮೇಲೆ there is new allegations being made again in that statement. ಏನು ಆ ರೀತಿ.
ಎಲ್ಲ ಅಂಶಗಳು ಕೂಡ ನಾನು ಅದು ಅವ್ರ ಸ್ಟೇಟ್ಮೆಂಟ್ ನೋಡಿಲ್ಲ, ನನಗೆ ಗೊತ್ತಿಲ್ಲ ಏನು ಹೇಳಿದ್ದಾರೆ ಅಂತ. ಆದರೆ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕು ಅದು ತಗೊಳ್ತಾರೆ. ಮತ್ತು ಪೊಲೀಸ್ ಇಲಾಖೆ ಇದನ್ನು ಯಶಸ್ವಿಯಾಗಿ ಅವರು ತಮ್ಮ ಜವಾಬ್ದಾರಿ ನಿರ್ವಹಣೆ ಮಾಡ್ತಾರೆ.
ಬಟ್ ಇದನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಕೆಲವೊಂದು ಇದರಲ್ಲಿ ಒಪಿನಿಯನ್ಸು ಟಾರ್ಗೆಟಿಂಗ್ ಆನ್ the this ಅದೆಲ್ಲ ಅದು ಪೊಲೀಸ್ ನೋಡಿದ್ರೆ we are not seeing much actions from them.
ನೋಡಿ, ಇದೆಲ್ಲ ನೋಡಿ, ಇಲ್ಲ ನೋಡಿ, ಆ ಥರ ಅಲ್ಲ.
ಹಾಂ,
ನಾವು ಜವಾಬ್ದಾರಿಯುತವಾಗಿ ನಡ್ಕೋಬೇಕು, ಆಯಿತಾ? ಈಗ ಇದಕ್ಕೆ ದೊಡ್ಡ ವಿಚಾರ ಈ ವಿಷಯದಲ್ಲಿ ಇದು ಇಡೀ ದೇಶ ಅಂತಾರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಯ್ತಿದು. ಅವರ ಒಂದು ಆಪಾದನೆಗಳೇನಿತ್ತು, ಅವರ ಒಂದು ಹೇಳಿಕೆಗಳೇನಿತ್ತು ಮತ್ತು ಅದಕ್ಕೆ ಸಿಕ್ಕಿರ್ತಕ್ಕಂಥ ಏನು ಮಾಧ್ಯಮದಲ್ಲೂ ಕೂಡ ಯಾವ ರೀತಿಯಾಗಿ ಅದಕ್ಕೆ ಪ್ರಚಾರ ಸಿಕ್ಕಿತು, ದೊಡ್ಡ ಒಂದು ವಿಷಯ ಅದು ಸೃಷ್ಟಿಯಾಗಿತ್ತು. ಯಾಕಂದರೆ ಅದೇನು ಸಣ್ಣ ಆರೋಪ ಏನಿರಲಿಲ್ಲ, ದೊಡ್ಡ ಆರೋಪನೇ, ಭಾಳ ಗಂಭೀರವಾದಂಥ ಆರೋಪ. ಆದ್ದರಿಂದ ಅದನ್ನು ನಾವು ಈಗ ಈ ಒಂದು ಒಳ್ಳೆಯ ತನಿಖೆ ಮಾಡಿರೋದ್ರಿಂದ ಯಾರಿಗೂ ಅನುಮಾನ ಇಲ್ಲ, ತನಿಖೆ ಬಗ್ಗೆ ಅನುಮಾನ ಇಲ್ಲ. ಸೊ ಸತ್ಯ ಹೊರಗೆ ಬಂದಾಗ ಯಾರು ಏನೇ ಮಾತಾಡಿದ್ರು ಕೂಡ ಸತ್ಯಾಂಶ ಏನು ಜನರಿಗೆ ಮುಂದೆ ನಾವು ಇಡ್ತೀವಿ. ಅದಕ್ಕೋಸ್ಕರ ಅದು ಮುಖ್ಯ ಇದೆ. ಯಾರ್ಯಾರು ಏನೇನೋ ಹೇಳಿಕೆಗಳು ಕೊಡೋದಕ್ಕೆ ನಾವು ರಿಯಾಕ್ಟ್ ಮಾಡೋಕ್ಕಾಗಲ್ಲ. ನಿಜಾಂಶ ಏನು, ಸತ್ಯ ಏನು, ಸಾಕ್ಷಿ ಏನಿದೆ, ಪ್ರೂಫ್ ಏನಿದೆ, ಎವಿಡೆನ್ಸ್ ಏನಿದೆ, ಅದ್ರ ಪ್ರಕಾರ ನಮ್ಮ ಸರ್ಕಾರ ನಡ್ಕೊಳ್ತದೆ, ಪೊಲೀಸ್ ಇಲಾಖೆ ನಡ್ಕೊಳ್ತದೆ.
ಸರ್, ಈಗ DCM ಅವರು ಹೇಳಿದ್ರು ಇದರಿಂದ ಬಹಳ ದೊಡ್ಡ ಷಡ್ಯಂತ್ರ ನಡೆದಿದೆ ಅಂತ ಹೇಳಿ.
ಈಗ 17 ಸ್ಪಾಟ್,
ಇರ್ಬೋದು, ಅದನ್ನು ಕೂಡ ತಿಳ್ಕೊಬೇಕಾಗ್ತದೆ. ಏನಾದರೂ ಆ ಥರ ನಡೆದಿದ್ರೆ ಅದನ್ನು ಕೂಡ ತನಿಖೆ, ಯಾಕಂದರೆ ಯಾವುದನ್ನು ಕೂಡ ನಾವು ಅಲ್ಲಗಳೆಯೋಕ್ಕೆ ಸಾಧ್ಯ ಇಲ್ಲ. ಎಲ್ಲವೂ ಕೂಡ ತನಿಖೆ ಮುಖಾಂತರನೇ ಗೊತ್ತಾಗಬೇಕು. ನಮ್ಮ ಅಭಿಪ್ರಾಯ ಏನೇ ಇರ್ಬೋದು, ನನ್ನ ಅಭಿಪ್ರಾಯನೇ ಏನೇ ಇರ್ಬೋದು, ನನ್ನ ವೈಯಕ್ತಿಕ ಅಭಿಪ್ರಾಯನೂ ಏನೇ ಇರ್ಬೋದು, ಆದರೆ ಅದೆಲ್ಲ ನಾನು ಹೇಳೋದು ನಿಜನ ಸುಳ್ಳು ಅಂತ ಅದು ಪ್ರೂವ್ ಆಗಬೇಕಾದ್ರೆ ಅದು ತನಿಖೆ ಮುಖಾಂತರನೇ ಗೊತ್ತಾಗೋದು. ಅದರಿಂದ ಸ್ಪಷ್ಟ ತನಿಖೆ ಆಗ್ತದೆ, ಎಲ್ಲ ವಿಷಯದಲ್ಲೂ ಕೂಡ ತನಿಖೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಈಗ 17 ಸ್ಪಾಟ್ ಆಗಿದೆ.
ಸರ್, ಮೊದಲು ತಾವೇ
ಇನ್ನು 30 ಸ್ಪಾಟ್ ತನಕ ಉತ್ಖನನ ಇದೆಯಾ?
ನೋಡಿ, ಅದು ಪೊಲೀಸರು ತೀರ್ಮಾನ ಮಾಡ್ತಾರೆ. ಯಾಕೆಂತ ಹೇಳಿದ್ರೆ ಇದು ಅಲ್ಲಿ ಸುಲಭವಾದ ಕೆಲಸ ಏನಲ್ಲ ಇದು. ಆ ಕಾಡು ಪ್ರದೇಶದಲ್ಲಿ ಹೋಗಿ ನಿಂತು ಈ ಮಳೆ ಮಧ್ಯದಲ್ಲಿ ಹೋಗೋದು ಅಗಿಯೋದು ಅದೇನು ಸುಲಭ ಕೆಲಸ ಏನಲ್ಲ. ಅದರಿಂದ ಪೊಲೀಸವರು ಜವಾಬ್ದಾರಿಯುತವಾಗಿ ನಡ್ಕೊಂಡಿದ್ದಾರೆ. ಅವರು ಕೂಡ ಭಾಳ ತ್ರಾಸಾಗಿದೆ, ತೊಂದರೆ ಆಗಿದೆ. ಆದರೂ ಅವರು ತಮ್ಮ ಡ್ಯೂಟಿಯನ್ನು ಮಾಡಿದ್ದಾರೆ. ಸೊ ಈಗ ಮುಂದೆ ಏನು ಮಾಡಬೇಕು ಅಂತ ಸೋಮವಾರ ನಮ್ಮ ಗೃಹ ಸಚಿವರು ಹೇಳ್ತಾರೆ. ಅವರು ಅದು ಅವ್ರು ಹೇಳಬೇಕೆ ಹೊರತು ನಾನು ಅದ್ರ ಬಗ್ಗೆ ಹೇಳೋದು ಸರಿ ಇರೋದಿಲ್ಲ.
ಸರ್, ಪ್ರಾರಂಭದಲ್ಲಿ
ನಾಳೆ ಕಂಟಿನ್ಯೂ ಆಗುತ್ತಾ?
ಹಾಂ, ಏನು
ನಾಳೆ ಉತ್ಖನನ ಇರುತ್ತಾ ಅಂತ ಇವತ್ತು
ನನಗೆ ಗೊತ್ತಿಲ್ಲ, ಇದು ಅವ್ರಿಗೆ ಪೊಲೀಸರು ತೀರ್ಮಾನ ಮಾಡ್ತಾರೆ. ನಾವು ಅವ್ರಿಗೆ ಮುಕ್ತವಾದಂಥ ಅವಕಾಶ ಮಾಡಿಕೊಟ್ಟಿದ್ದೀವಿ, ಯಾವುದೂ ಹಸ್ತಕ್ಷೇಪ ಇಲ್ಲ. ಅವ್ರಿಗೇನು ಅವ್ರಿಗೆ ಅನಿಸುತ್ತೆ ಅವರ ಒಂದು ತನಿಖೆಯ ಮುಖಾಂತರ ಮತ್ತು ಬೇರೆ ಬೇರೆ ಅವ್ರಿಗೆ ಸಿಕ್ಕಿರುವಂಥ ಮಾಹಿತಿಗಳು, ಬೇರೆ ಬೇರೆ ಮೂಲಗಳಿಂದ ಸಿಕ್ಕಿರುವಂಥ ಮಾಹಿತಿಯ ಮುಖಾಂತರ ಅವ್ರು ತೀರ್ಮಾನ ಮಾಡ್ತಾರೆ. ಅವರ ಏನು ಕ್ರಮ ತಗೊಳ್ಳೋದು ಕೂಡ ಅವರು ಮಾಡ್ಬೋದು.
ಸರ್, ಇವಾಗ ಪೊಲಿಟಿಕಲ್ ಆಗಿ ಚೇಂಜ್ ಆಗ್ತದೆ ಸರ್ ಈ ಪ್ರಕರಣ. ಅಂದರೆ ನಾಲ್ದು ಆದಿತ್ಯವಾರ MLAಗಳನ್ನು ಕೂಡ ವಿಜಯೇಂದ್ರ ಧರ್ಮಸ್ಥಳಕ್ಕೆ ಬರಬೇಕಂತ ಕರೆ.
ನೋಡಿ, ಅವರೆಲ್ಲ ಪೊಲಿಟಿಕಲ್ ಬೆನಿಫಿಟ್ ನೋಡುವಂಥ ಪಕ್ಷ ಅದು BJP. ಅವ್ರಿಗೆ ಇದೇ ಬೇಕು ಯಾವಾಗಲೂ. ಯಾಕೆಂದರೆ ಮೊದಲು 10 ದಿವಸ ಏನೂ ಮಾತಾಡಲೇ ಇಲ್ಲ ತಾನೇ. ಮೊದಲು ಶುರು ಆದಾಗ ಎಲ್ಲರೂ SIT ಮಾಡಿ SIT ಅವರು ಎಲ್ಲ ಹೇಳಿಕೆಗಳು ಕೊಟ್ಟರು. ಮತ್ತು 10 ದಿವಸ 10-15 ದಿವಸ ಯಾರೂ ಬಾಯಿ ಬಿಚ್ಚಲಿಲ್ಲ. ಈಗ ಸಹ ಎಲ್ಲ ವಿಷಯಗಳು ಹೊರಗೆ ಬರ್ತಾ ಇರೋದ್ರಿಂದ ಇದನ್ನು ಹೇಗೆ ಅವರ ರಾಜಕೀಯ ಲಾಭಕ್ಕೆ ಉಪಯೋಗಿಸ್ಕೋಬೋದು, ಇದು ಅವ್ರ ಲೆಕ್ಕಾಚಾರ. ಈಗ ನಮ್ಗೆ ಅದು ಬೇಕಾಗಿಲ್ಲ. ನಮಗೆ ನಿಜಾಂಶ ಹೊರಗೆ ಬರಬೇಕೇ ಹೊರತು ಇದು ಲಾಭ ನಷ್ಟದ ಪ್ರಶ್ನೆ ಅಲ್ಲ ಅಷ್ಟೇ. ಈಗ BJP ಇದರಲ್ಲಿ ರಾಜಕೀಯ ಲಾಭ ತಗೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ಅದು ಅವ್ರ ಹಳೆಯ ಸ್ಟ್ರಾಟಜಿ, ಅದು ಯಾವಾಗಲೂ ಅದನ್ನೇ ಮಾಡೋದು ಅವರು.
ಸರ್, ಪ್ರಾರಂಭ
ಧಾರ್ಮಿಕ ವಿಚಾರದನ್ನು ಉಪಯೋಗಿಸ್ಕೊಳ್ಳೋದೇ ಅವ್ರ ಸ್ಟ್ರಾಟಜಿ.
ಸರ್, ನಿಮ್ಮ ಹೇಳಿಕೆಗಳನ್ನ ಮತ್ತೆ ಮತ್ತೆ ಉಲ್ಲೇಖ ಮಾಡ್ತಾ ಇದ್ದಾರಲ್ಲ, ಎಡಪಂಥೀಯರು ಹೇಳಿದ ಕಾರಣಕ್ಕಾಗಿ ನಾವು
ಏನು ಇಲ್ಲ, ನಾನು ಹೇಳಿದ ಅನೇಕ ಸಂಘಟನೆಗಳು, ಅನೇಕ ವ್ಯಕ್ತಿಗಳು, ಅದರಲ್ಲಿ ಎಡಪಂಥೀಯ ಸಂಘಟನೆಗಳು ಕೂಡ ಅನೇಕ ಜನ ಅದಕ್ಕೆ ಒತ್ತಡ ಹಾಕಿದ್ರು, ಅದಕ್ಕೆ SIT ಆಗಿದ್ದು. dharmasthala ವೀರೇಂದ್ರ ಹೆಗ್ಗಡೆಯವರು ಕೂಡ ಹೇಳಿದ್ರು SIT ಆದರೆ ಒಳ್ಳೆಯದು ಅಂತ. ಅನೇಕ ಬೇರೆ ಜನ ಎಲ್ಲರೂ ಹೇಳಿದ್ರು, ನ್ಯಾಯಾಧೀಶರು ಗೋಪಾಲ್ ಗೌಡರು ಹೇಳಿದ್ರು, ಆ ಥರ ಅನೇಕ ಜನ ಹೇಳಿದ್ದಾರೆ. ಅದಕ್ಕೆ SIT ಮಾಡಿದ್ದು ನಾನೇನು ಹೇಳಿದ್ದು, ನಮ್ಮ ದಕ್ಷಿಣ ಕನ್ನಡ ಪೊಲೀಸವರೇ ತನಿಖೆ ಮಾಡ್ತಾರೆ, SIT ನನ್ನ ಪ್ರಕಾರ ಏನು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದೆ. ಆದರೆ ನನ್ನ ಪ್ರಕಾರ SIT ಮಾಡಿದ್ದೇ ಒಳ್ಳೆಯದಾಯ್ತು. ಯಾಕೆಂದರೆ ಯಾರಿಗೂ ಕೂಡ ಅನುಮಾನ ಇರೋದಿಲ್ಲ. ಈಗ ಇಲ್ಲದೆ ಹೋದರೆ ಓ ಇಲ್ಲಿಯ ಸ್ಥಳೀಯ ಪೊಲೀಸರು ಸರಿಯಾಗಿ ಮಾಡಲಿಲ್ಲ, ಇನ್ನೊಂದು ಅದಕ್ಕೆ ಗೂಬೆ ಕೂರಿಸುವಂಥ ಕೆಲಸ ಆಗಿರೋದು. ಈಗ ಯಾವುದನ್ನು ಕೂಡ ಹೇಳೋಕ್ಕಾಗೋದಿಲ್ಲ. ಪೊಲೀಸವರು ಒಂದು ಒಳ್ಳೆಯ ಅಧಿಕಾರಿಗಳು ಬಂದಿದ್ದಾರೆ, ಅವ್ರು ತನಿಖೆ ಮಾಡಿದ್ದಾರೆ, ಯಾರು ಒತ್ತಡಕ್ಕೂ ಇದಿಲ್ಲ. ಅದರಿಂದ SIT ಆಗಿದ್ದೇ ಒಳ್ಳೆಯದಾಯಿತು.
ಸರ್, ಈಗ ದೂರುದಾರರು ಹೇಳಿದಂತೆ ಮೇಲ್ನೋಟಕ್ಕೆ ಅಲ್ಲಿ ಆ ರೀತಿ ಆಗಿರೋದು ಕಂಡು ಬರ್ತಿಲ್ಲ.
ಆಮೇಲೆ
ಸೊ ಆತನ ಮೇಲೂ ಕೂಡ ಕ್ರಮ ಆಗುತ್ತೆ.
ನೋಡಿ, ನಾನು ಈಗ ತನಿಖೆ ವಿಚಾರ ಮಾತಾಡೋಕ್ಕೆ ಹೋಗಲ್ಲ. ಸದನ ನಡೀತಾ ಇದೆ. ಗೃಹ ಸಚಿವರು ಪರಮೇಶ್ವರ್ ಅವರು ಮತ್ತು ಬಹುಶಃ ಮುಖ್ಯಮಂತ್ರಿಯವರು ಕೂಡ ಇದರ ಬಗ್ಗೆ ಹೇಳಿಕೆ ಕೊಡ್ಬೋದು. ಅದರಿಂದ ಸೋಮವಾರ ಅವ್ರು ಹೇಳ್ತಾರೆ, ಇದರ ಮುಚ್ಚಾಕುವಂಥದ್ದು ಏನೂ ಇಲ್ಲ, ಅಥವಾ ಇದನ್ನು ದುರುಪಯೋಗ ಪಡಿಸುವಂಥದ್ದು ಕೂಡ ಏನೂ ಇಲ್ಲ. ನಾನು ಮೊದಲು ಕೂಡ ಹೇಳಿದೆ, ಅಸೆಂಬ್ಲಿಲೂ ಕೂಡ ಅದನ್ನೇ ಹೇಳಿದೆ ನಾನು. ಏನಂದರೆ ನಾವು ಸತ್ಯ ಹೊರಗೆ ಬರಬೇಕೇ ಹೊರತು ಯಾರ ಪರ ವಿರೋಧ ಪ್ರಶ್ನೆ ಬರೋದೇ ಇಲ್ಲ ಇದರಲ್ಲಿ. ಈಗ ಇದರಲ್ಲಿ ಯಾವುದು ದರ್ಶನ್ ಪ್ರಕರಣ ಇರ್ಬೋದು, ಅಥವಾ ಬೇರೆ ಇನ್ಯಾವುದೇ ಪ್ರಕರಣ ಇರ್ಬೋದು, ಪ್ರಜ್ವಲ್ ರೇವಣ್ಣ ಪ್ರಕರಣ ಇರ್ಬೋದು, ಇನ್ನೊಂದು ಪ್ರಕರಣ, ಯಾವುದೇ ಪ್ರಕರಣ ಇರ್ಬೋದು, ನಿಜಾಂಶ ಹೊರಗೆ ಬರಬೇಕು. ತಪ್ಪಾಗಿದ್ರೆ ಶಿಕ್ಷೆ ಆಗಬೇಕು. ಅಮಾಯಕರಿಗೆ ತೊಂದರೆ ಆಗಬಾರ್ದು.
ಬಟ್ ಇದು revenue for the state ಇದಕ್ಕೆ ಎಫೆಕ್ಟ್ ಆಯ್ತು
ಇನ್ನೊಂದೇನೆಂದರೆ, ಪ್ರತಿ ಸಲ ಮಂಜುನಾಥ ಸ್ವಾಮಿಗೆ, ಆ ಮಂಜುನಾಥ dharmasthala ಪುಣ್ಯಕ್ಷೇತ್ರಕ್ಕೆ ಹೆಸರು ಕೆಡ್ತಾ ಇದೆ, ಅದು ಇದಕ್ಕೂ ಸಂಬಂಧನೇ ಇಲ್ಲ, ಆಯಿತಾ? ಮಂಜುನಾಥ ಸ್ವಾಮಿ ಆ ದೇವಸ್ಥಾನದ ಪಾವಿತ್ರ್ಯತೆ ಎಲ್ಲೂ ಹಾಳಾಗಿಲ್ಲ, ಆಯಿತಾ? ಕ್ಷೇತ್ರದಲ್ಲಿ ಹೋಗಿ ಏನೋ ಇದು ಅಗ್ದಿಲ್ಲ, ಎಲ್ಲ ಕಾಡಲ್ಲಿ ಹೋಗಿ ಅಗ್ದಿರೋದು, ಆಯಿತಾ? ಇದು ಸುಮ್ಮನೆ ಇದು ಅನಾವಶ್ಯಕವಾಗಿ BJPಯವರು ಇದಕ್ಕೆ ಅದನ್ನು ಒಂದು ತಿರುಚಿ ಅವರೇ ಉದ್ದೇಶಪೂರ್ವಕವಾಗಿ ಹೆಸರಾಳು ಮಾಡ್ತಾ ಇದ್ದಾರೆ.
ಅಲ್ಲ. ಬಟ್ ಅಲ್ಲೇ ಅಲ್ಲ, ಉತ್ಖನನ ಆಗಿದ್ದು ಇದರ ಟೆಂಪಲ್ ಹತ್ರನೇ ಬಂದು ಒಂದು ಉತ್ಖನನ ಆಯ್ತಲ್ಲ.
ಇದು ಯಾರು ಕೂಡ ನೋಡಿ, ಆಯಿತು, ಆಗಿದೆ, ಅದರಿಂದ ಏನು ಪಾವಿತ್ರ್ಯತೆ ಹಾಳಾಗ್ತದೆ? ಈಗ ನಿಜಾಂಶ ಬರೋದ್ರಿಂದ ಯಾರಿಗೂ ಸಮಸ್ಯೆ ಆಗಲ್ಲ, ನಿಜಾಂಶ ಹೊರಗೆ ಬಂದರೆ ಸಾಕು. ಇದು ದೇವರು ಅಷ್ಟು ಏನು ಭಕ್ತಾದಿಗಳಿಗೆ ಭಕ್ತಿಗೆ ಇಷ್ಟು ಸುಲಭವಾಗಿ ಯಾರು ನಂಬಿಕೆ ಕಳ್ಕೊಳ್ಳೋದಿಲ್ಲ, ಆಯಿತಾ? ಅದಕ್ಕೋಸ್ಕರ ದಯವಿಟ್ಟು ಇದು ಈ ರೀತಿಯಾಗಿ ಪ್ರತಿಬಿಂಬಿಸುವಂಥದ್ದು ಬೇಕಾಗಿಲ್ಲ.
ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನುವಂಥದ್ದು ಆರೋಪ.
ಅದು ನಮ್ಮ ದೇಶದಲ್ಲೆಲ್ಲ ಇದ್ದೇ ಇದೆ. ಈಗ ಎಷ್ಟು ಸಲ ಇವರು ಅಪಪ್ರಚಾರ ಮಾಡಿ ಅಲ್ವಾ, ಈ ಬಲಪಂಥೀಯರು ಎಷ್ಟು ಅಪಪ್ರಚಾರ ಮಾಡಿದ್ದಾರೆ, ಪರೇಶ್ ಮೇಸ್ತಾ ಎಷ್ಟು ಅಪಪ್ರಚಾರ ಮಾಡಿದ್ರು ಇಡೀ ದೇಶದಲ್ಲಿ, ಇಡೀ ಕರಾವಳಿಯಲ್ಲಿ. ಇವ್ರು ಅಪಪ್ರಚಾರ ಮಾಡಿದಾಗ ಏನು ತೊಂದರೆ ಇಲ್ಲ, ಇನ್ನೊಬ್ಬರು ಮಾಡಿದಾಗ ಮಾತ್ರ BJPಯವ್ರಿಗೆ ತೊಂದರೆ. ಇವರೇ ಎಷ್ಟು ವಿಷಯಗಳ ಅಪಪ್ರಚಾರ ಮಾಡಿದ್ರು ಹೇಳಿ? ಸಣ್ಣ ಸಣ್ಣ ಸುದ್ದಿಗಳು ತಗೊಳ್ಳೋದು, ಅದನ್ನು ದೊಡ್ಡದಾಗಿ ಮಾಡೋಕೆ ಹೋಗೋದು, ಮತ್ತು ಅದಕ್ಕೆ ಒಂದು ಕೋಮು ಬಣ್ಣವನ್ನು ಹಚ್ಚಕ್ಕೆ ಹೋಗೋದು, ದ್ವೇಷವನ್ನು ಹೆಚ್ಚು ಮಾಡೋದು. ಇವ್ರು ಯಾವಾಗಲೂ ಅಪಪ್ರಚಾರದಲ್ಲೇ ನಂಬಿಕೆ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರ. ಸೊ ಇದು ಇನ್ನೊಬ್ಬರು ಮಾಡಿದಾಗ ಅವ್ರಿಗೆ ಅದೇ ಅರ್ಥ ಆಗ್ತಾ ಇದೆ, ನಾವು ಮಾಡಿದ್ದು ಕೂಡ ಅದೇನೇ, ಇವ್ರು ಮಾಡ್ತಾ ಇರೋದು ಕೂಡ ಅದನ್ನೇ ಅಂತಲೇ ಗೊತ್ತಾಗಲಿ ಅವ್ರಿಗೆ.
ಈಗ SITಗೆ ಬೇರೆ ಬೇರೆ ಹಿಂದಿನ ದೂರುಗಳು ಕೂಡ ದಾಖಲಾಗ್ತಾ ಇದೆ. SIT particular ಆಗಿ ಇವಂದು ಮಾತ್ರ ತನಿಖೆ ಮಾಡುತ್ತಾ?
ನೋಡಿ, ದೂರುಗಳಿಗೆ ಎಲ್ಲ ನೋಡಿ, ದೂರುಗಳು ಎಷ್ಟು ನಾನು ದೂರು ಕೊಡ್ಬೋದು, ಅದಕ್ಕೆ ಏನಾದರೂ ಒಂದು ಬೇಕಲ್ಲ.
ಅದೇ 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 ಇವಂದು ಮಾತ್ರ ಪರ್ಟಿಕ್ಯುಲರ್ ಆಗಿ.
ಸೊ ಅದು ಅವ್ರು ತೀರ್ಮಾನ ಮಾಡ್ತಾರೆ.
ಆಮೇಲೆ ಇದು ರೆವೆನ್ಯೂ ವೈಸ್ ಅಂದರೆ ಪುತ್ತೂರು ರೆವೆನ್ಯೂ ಈಗ AC is there all ಅಂದ್ರೆ ಈಗ ಇದರಿಂದ ನಿಮ್ಮ ರೆವೆನ್ಯೂ ಎಫೆಕ್ಟ್ ಆಗಲಿಲ್ವಾ? ಅಂದರೆ to have an official like this.
ನೋಡಿ, ಈಗ ನೀವು SIT ಮಾಡಬಾರ್ದಾಗಿತ್ತು ಅಂತ ಹೇಳ್ತೀರಾ?
ಅಲ್ಲ, ನಾನು ಅನ್ನೋದು in this ಈ ಇದರಲ್ಲಿ ಅಲ್ಲ, ನಾ ಅದೆಲ್ಲ ಹೇಳ್ತಿರೋದು ಅಲ್ಲ, ನಾ ಅದಕ್ಕೆ ಹೇಳ್ತಾ ಇಲ್ಲ.
ಅಥವಾ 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 ಈ ಈ ತನಿಖೆ ನಿಮ್ಮ ಅಭಿಪ್ರಾಯ ಈ ತನಿಖೆ ಮಾಡಬಾರ್ದಾಗಿತ್ತು ಅದನ್ನೇ ಹೇಳ್ಬಿಡಿ, ಇದು ಯಾಕೆ ಮಾಡಿದ್ರಿ ಅಂತ ಕೇಳಿ ನೀವು.
ಸಿ, what cost ಅಂದರೆ ಈಗ an official of that rank.
ಮತ್ತೆ everything is at cost only, because when you want clarity, ಸುಮ್ಮನೆ ಇದನ್ನು ಇಡೀ ದೇಶದಲ್ಲಿ ದೊಡ್ಡ ಸುದ್ದಿ ಮಾಡಿದ್ರು. ಸೊ ಒಳ್ಳೆ ಅಧಿಕಾರಿ ಹಾಕಿದಾಗ ಯಾರೂ ಮಾತಾಡೋಕ್ಕಾಗಲ್ಲ. ಇಲ್ಲದೆ ಹೋದ್ರೆ ಪ್ರತಿಯೊಂದಕ್ಕೂ ಕೂಡ ಈಗ ಅಪಪ್ರಚಾರ ಮಾಡೋರಿಗೆ ಏನೋ ಒಂದು ಸಣ್ಣ ವಿಷಯ ಇಶ್ಯೂ ಸಾಕು ಅವ್ರಿಗೆ, ದೊಡ್ಡ ಇಶ್ಯೂ ಮಾಡೋದಕ್ಕೆ. ಅದಕ್ಕೋಸ್ಕರ ಈ ಒಳ್ಳೆಯ ಅಧಿಕಾರಿ ಇರೋದ್ರಿಂದ ಯಾರೂ ಮಾತಾಡ್ತಾ ಇಲ್ಲ, SIT ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ, ಆಯಿತಾ?